ಪ್ರಿಯ ವೀಕ್ಷಕರೇ, ಇಂದಿನ ರಾಜ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ SHIMOGGA ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ತೂದೂರು ಗ್ರಾಮ ಪಂಚಾಯಿತಿಯಲ್ಲಿ ಮೊದಲ ಬಾರಿ ಸದಸ್ಯರಾಗಿ ಹಾಗೂ ಹಾಲಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ತೂದೂರು ಗ್ರಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಇದರಲ್ಲಿ ಮಾಜಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಸರ್ಕಾರಿ ಪ್ರೌಢಶಾಲೆ ಶಾಲಾ ಅಭಿವೃದ್ಧಿ ಸಮಿತಿ ಇದರಲ್ಲಿ ಕೂಡ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ಯೂತ್ ಕಾಂಗ್ರೆಸ್ ಹಾಗೂ ಎನ್ ಎಸ್ ಯು I ಗಳಲ್ಲಿ ಈ ಹಿಂದೆ ಮುಖಂಡರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ಸುಮಾರು ಮೂವತ್ತೆರಡು ವರ್ಷದಿಂದ ಸಾಮಾಜಿಕ ರಂಗದಲ್ಲಿ ಸಾಕಷ್ಟು ಸೇವೆಗಳನ್ನು ಕೊಟ್ಟಿರುವಂತಹ ಸಮಾಜ ಸೇವಕರಾದ Shri Aravind M D Mudalu Beguvalli sir ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ತಾವು ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿರ್ಬೋದು, ಒಂದು ಸಾಮಾಜಿಕ ರಂಗದಲ್ಲಿ ಆಗಿರ್ಬೋದು, ಒಂದು ಸಹಕಾರಿ ರಂಗದಲ್ಲೂ ಕೂಡ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದಿರಿ. ಆ ಎಲ್ಲ ಪ್ರಶ್ನೆಗಳನ್ನ ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್.
ನಾನು ತೂದೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮೂಡ್ಲುನಲ್ಲಿ ನಾನು ಹುಟ್ಟಿದವನು.
ಹಾಂ ಸರ್.
ಮೂಡ್ಲು ಗ್ರಾಮ ಪ ಮೂಡ್ಲಲ್ಲಿ ನಮ್ಮ ತಂದೆ ಟಿ ನಮ್ಮ ಅಜ್ಜ ರಾಮೇಗೌಡರು, ಅವರ ಮಗ ರಾ ಡಾಕಪ್ಪಗೌಡರು, ಅವರ ಮಗನಾಗಿ ನಾನು ಮೂಡ್ಲಲ್ಲಿ ಜನಿಸಿದವನು. ತಂದೆಯ ದಾರಿಯಲ್ಲಿ ನಾನು ನಡೆದು ಬಂದಿರ್ತಕ್ಕಂಥದ್ದು. ತಂದೆ ರಾಜಕೀಯದಲ್ಲಿ ಮತ್ತು ಶಿಕ್ಷಕರಾಗಿ ಒಂದು ಸೇವೆ ಸಲ್ಲಿಸ್ತಕ್ಕಂಥದ್ದು.
ಎಸ್
ಅವರ ಮಾರ್ಗದರ್ಶನ ನಾನು ರಾಜಕೀಯವಾಗಿ ಪಾರ್ಟಿಯ ಒಂದು ಚಿಹ್ನೆ ಅಡಿ ಸಕ್ರಿಯ ದುಡುಕುತ್ತಾ ಬಂದಿದ್ದೇನೆ.
ಎಸ್ ಸರ್, ತುಂಬ ಸಂತೋಷ sir.
ಸಮಾಜ ಸೇವೆಯಲ್ಲಿ ತುಂಬ ಸರ್ವೀಸು ಮಾಡಿದ್ದೇನೆ.
Yes sir, yes sir, ತುಂಬ ಸಂತೋಷ ಸರ್. ಈ ಒಂದು ಗ್ರಾಮ ಪಂಚಾಯತಿಗೆ ಆಗಿರ್ಬೋದು, ಈ ಒಂದು ರಾಜಕೀಯಕ್ಕೆ ಆಗಿರ್ಬೋದು, ಸಹಕಾರಿ ರಂಗಕ್ಕೆ ಆಗಿರ್ಬೋದು, ಯಾವಾಗ ಮತ್ತು ಹೇಗೆ ತಾವು ಪಾದಾರ್ಪಣೆಯನ್ನು ಮಾಡಿದ್ರಿ?
ನಾನು ಗ್ರಾಮ ಪಂಚಾಯತಿಗೆ ಪರ ಭಾಗವಹಿಸ್ಬೇಕು ಅಂತ ತುಂಬ ವರ್ಷದಿಂದ ಕಾಯ್ತಾ ಇದ್ದೆ. ತಂದೆಯವರು ಆ ಆಸೆಯೂ ಅದೇ ಇತ್ತು, ಗ್ರಾಮ ಪಂಚಾಯತಿ ಅವರಿದ್ದ ನಂತರದಲ್ಲಿ ನಾನು ಭಾಗವಹಿಸಬೇಕು ಅಂತ ತುಂಬ ಸರಿ ಪ್ರಯತ್ನ ಪಟ್ಟೆ. ರಾಜಕೀಯದ ದುರುದ್ದೇಶ ಮತ್ತು ಚದುರಂಗದಾಟದಲ್ಲಿ ನನ್ನನ್ನು ಬರೋಕ್ಕೆ ಬಿಡ್ತಾ ಇರಲಿಲ್ಲ. ನನ್ನ ಸರ್ವೀಸ್ ನಾವು ನನ್ನ ಏಳಿಗೆ ಸಹಿಸೋಕ್ಕೂ ಅವ್ರು ಬಿಡ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನನಗೆ ತೂದೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೇಗೋಳ್ಳಿಗೆ ನಾವು ಮೂಡ್ಲಿಂದ ಬೇಗೋಳ್ಳಿಗೆ ಬಂದ್ವಿ. ಇಲ್ಲಿ ಜಮೀನು ತಗೊಂಡು ಇಲ್ಲಿ ಬಂದ್ವಿ. ಆ ಬರಲಿಕ್ಕೆ ಕಾರಣ ಆದಂಥವ್ರು ನಮ್ಮ ವೆಂಕಟಪ್ಪ ನಾಯಕರು, ಬೇಗೋಳ್ಳಿ ವೆಂಕಟಪ್ಪ ನಾಯಕರ ಒಂದು ಸಹಕಾರ ಮತ್ತು ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಬೇಗೋಳ್ಳಿ ಬಂದು ಇಲ್ಲಿ ರೈಸ್ ಮಿಲ್ ತಗೊಂಡ್ವಿ. ಅವರ ಒಂದು ದಾರಿ ಮೂಲಕನೇ ನಾನು ಬೇಗೋಳ್ಳಿಯಲ್ಲಿ ಸಾಮಾನ್ಯ ಒಂದು ಮೂ ಇಪ್ಪತ್ತೈದು ವರ್ಷ ಇಲ್ಲಿ ನಮ್ಮ ಇಲ್ಲಿ ಬಂದು ಇಲ್ಲಿ ಜಮೀನು ತಗೊಂಡು ಇಲ್ಲಿ ಅದನ್ನ ಕಾರ್ಯರೂಪಕ್ಕೆ ತಂದಿದ್ದೇನೆ. ಕಾರ್ಯರೂಪಕ್ಕೆ ಅಂದರೆ ಸಮಾಜ ಸೇವೆಯಲ್ಲಿ ಭಾಗವಹಿಸಿದೆ. ಆ ಜನ ನನ್ನನ್ನು ಗುರುತು ಮಾಡಿದ್ರು, ನೀವು ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೆ ಬರಬೇಕು, ನಿಮ್ಮಂಥವ್ರು ಬೇಕು ಅಂತೇಳಿ
ರಾಜಕೀಯ ರಂಗದಲ್ಲಿ ಕೂಡ ನೀವು ಸೇವೆಯನ್ನು ಮಾಡಬೇಕು ಅನ್ನೋಂಥ.
ಮಾಡಿದ್ರಿಂದ ಸಾಮಾಜಿಕ ಸೇವೆ ಎಲ್ಲರೂ ನಾನು ಭಾಗವಹಿಸ್ತಿದ್ದೆ. ಶಾಲೆ ಆಗಿರ್ಬೋದು, ಅದು ಸೋಷಿಯಲ್ ವರ್ಕ್ ಆಗಿರ್ಬೋದು, ಎಲ್ಲ ಇದರಲ್ಲೂ ಭಾಗವಹಿಸಿದಾಗ ನನ್ನನ್ನು ಗುರುತು ಮಾಡಿದ್ರು. ಆ ಗುರುತು ಮಾಡಿದಾಗ ನಾನು ಅದಕ್ಕೆ ರಾಜಕೀಯವಾಗಿ ಇಲ್ಲಿ ಬಂದೆ. ನನ್ನ ಉದ್ದೇಶ ತೂದೂರು ಗ್ರಾಮ ಪಂಚಾಯತ್ ತೂದೂರು ವಾರ್ಡಲ್ಲಿರಬೇಕು ಅಂತ ನನ್ನ ಆಸೆ ಇತ್ತು. ಆದರೆ ವಿಧಿ ನನ್ನನ್ನು ಬೇಗೊಳ್ಳಿ ಕರ್ಕೊಬಂದು ಇಲ್ಲಿ ರಾಜಕೀಯವಾಗಿ ನೆಲೆ ಊರಿದೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ತಾವು ಒಂದು ರಾಜಕೀಯಕ್ಕೆ ಬರುವಂಥ ಸಂದರ್ಭದಲ್ಲಿ, ಈ ಸಹಕಾರಿ ರಂಗಕ್ಕೆ ಬರುವಂಥ ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದಂಥ ರಾಜಕೀಯ ಆದರ್ಶ ವ್ಯಕ್ತಿ ಯಾರು ತಮಗೆ?
ಅಂದರೆ ಮೊದಲು ನನ್ನ ತಂದೆ, ಆನಂತರ ನನಗೆ ನನ್ನ ಸ್ನೇಹಿತರು. ಸ್ನೇಹಿತರು ಯಾವುದೇ ಕಾರಣಕ್ಕೂ ನನ್ನ ಕೈ ಬಿಟ್ಟಿಲ್ಲ, ಊರು ಜನ ನನ್ನ ಕೈ ಬಿಟ್ಟಿಲ್ಲ. ನೀನೊಬ್ಬ ಇಲ್ಲಿ ಇರಬೇಕು, ನಿನ್ನಂಥವನು ಬೇಕು, ನಮಗೆ ನ್ಯಾಯ ದೊರಕಿಸ್ಬೇಕು, ನಿನ್ನಂಥವನು ಇದ್ದರೆ ಮಾತ್ರ ಸಾಧ್ಯ. ಸಮಾಜದಲ್ಲಿ ಯಾರು ಬಂದರೂ ನಾವು ಸ್ವಾರ್ಥಕ್ಕೋಸ್ಕರ ಬಳಸುತ್ತಾರೆ, ಆದರೆ ನೀನು ಸಾರ್ವಜನಿಕವಾಗಿ ನೀನು ಬಳಸ್ತೀಯ, ಎಲ್ಲರಿಗೂ ನ್ಯಾಯ ದೋಸ್ತೀಯ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನನ್ನನ್ನು ರಾಜಕೀಯವಾಗಿ ಕರೆತಂದರು.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ತಮ್ಮ ತಾವು ಮೊದಲ ಬಾರಿ ಉಪಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಈ ಒಂದು ನಾಲ್ಕು ವರ್ಷ ಅವಧಿಯಲ್ಲಿ ಏನೇನು ಮುಖ್ಯವಾದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಿದ್ದೀರಿ ಸರ್?
ಹ್ಞೂ ನಾನು ಈ ವರ್ಷ ಮಾಡಿದ್ದಕ್ಕಿಂತ ಹಿಂದಿನ ಐದು ವರ್ಷದಲ್ಲಿ ತುಂಬ ಅಂದರೆ ಸಿಕ್ಕಾಪಟ್ಟೆ ಕೆಲಸ ಮಾಡಿದೆ ನಾನು ಬೇಗೋಳಿ ವಾರ್ಡಲ್ಲಿ. ಬೇಗೋಳಿ ವಾರ್ಡಲ್ಲಿ ಕಳೆದ ಇಷ್ಟು ವರ್ಷ ಯಾವ ಗ್ರಾಮ ಪಂಚಾಯತಿ ಮೆಂಬರು ಮಾಡಲಾರದ ಕೆಲಸ ನಾನು ಮಾಡಿದ್ದೀನಿ ಅನ್ನೋದನ್ನು ನನ್ನ ಜನ ಹೇಳ್ತಾರೆ, ನನಗೆ ಹೆಮ್ಮೆ ಇದೆ. ಯಾಕೆಂದರೆ ಒಂದು ಕೋಟಿ ರೂಪಾಯಿ ಹತ್ರ ನಾನು ಕೆಲಸ ಮಾಡಿದ್ದೀನಿ ತೂದೂರು ಗ್ರಾಮ ಪಂಚಾಯತಿ. ಅದರಲ್ಲಿ ಎನ್ ಆರ್ ಐ ಸಾಮಾನ್ಯ ಅರುವತ್ತು ಲಕ್ಷ ತನಕ ನಾನು ಎನ್ ಆರ್ I ಅಮೌಂಟೇ ಕೆಲಸ ಮಾಡಿಸಿದ್ದೇನೆ. ಇದು ಇಲ್ಲಿ ಬಾಕ್ಸ್ ಚರಂಡಿ ಆಗಿರ್ಬೋದು, ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಂಗನವಾಡಿ ಆಗಿರ್ಬೋದು, ಶಾಲಾಭಿವೃದ್ಧಿ ಇದಾಗಿರ್ಬೋದು, ರಂಗಮಂದಿರ ಆಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಎಲ್ಲ ಇದಕ್ಕೂ ನನ್ನ ಸೇವೆ ಸಲ್ಲಿಸುತ್ತಾ ಬರ್ತಾ ಇದ್ದೀನಿ. ಮುಂದೂ ಅದರಲ್ಲ ಇದು ಮಾಡಿದ್ದೀನಿ. ಮೊನ್ನೆ ಅಷ್ಟು ಏನಪ್ಪ ಅಂತಂದರೆ, ನನ್ನ ಗ್ರಾಮ ಪಂಚಾಯತಿ ಅಂದರೆ ಮೊದಲು ನಾನು ಗ್ರಾಮ ಪಂಚಾಯತಿ ಒಳಗೆ ಸಕ್ರಿಯವಾಗಿ ನಾನು ನೀರುಗಂಟಿ ಟೈಪಲ್ಲಿ ನಾನು ಕೆಲಸ ಮಾಡ್ತೀನಿ. ಅಂದರೆ ಪ್ರತಿ ಮನೆ ಮನೆಗೂ ನೀರು ಕೊಟ್ಟು ಆ ಕಾಲುವೆ ಸಹಿತ ನಾನೇ ಮಾಡ್ದಂಗೆ ಮಾಡಿ ನನ್ನ ಶ್ರಮ ಹಾಕಿ ಕುಡಿಯೋ ನೀರನ್ನ ಪ್ರತಿ ಮನೆಗೂ ಹೋಗುವಂಥ ವ್ಯವಸ್ಥೆ ಮಾಡಿದ್ರಿಂದ ಜನ ಮತ್ತೊಮ್ಮೆ ನನ್ನ ಬಯಸಿ ಇವತ್ತಿನ ಉಪಾಧ್ಯ ಸ್ಥಾನದಲ್ಲಿ ಕೂರ್ಸೋಕ್ಕೆ ಜನರೇ ಕಾರಣ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ತಾವು ಆರಿಸಿ ಬಂದ ನಂತರದಲ್ಲಿ ಈ ಒಂದು ಉಪಾಧ್ಯಕ್ಷರಾಗಿ ಈ ಒಂದು ಭಾಗದ ರೈತರಿಗಾಗಿ ಏನೇನು ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದೀರಿ?
ರೈತರಿಗೋಸ್ಕರ ಬಾಕ್ಸ್ ಚರಂಡಿ, ಇದು ನೀರಿನ ನೀರಾವರಿ ವ್ಯವಸ್ಥೆ, ಕೃಷಿ ಇದು ಎಂಥದ್ದು ಯಂತ್ರಗಳು ಇವು ಇದಾವಲ್ಲ, ಏತ ನೀರಾವರಿ ಕೆಲಸಗಳು, ಹಾಗೆ ಮತ್ತು ಕೆರೆ ಕೋ ರಿಪೇರಿ, ತುಂಬ ಕೆರೆಗಳನ್ನು ರಿಪೇರಿ ಮಾಡಿಸಿ ಅವಕ್ಕೆ ತೂಬು ಮತ್ತು ಕೆರೆ ಕಾಲುವೆ ಕಾಲುವೆಗಳನ್ನು ದುರಸ್ತಿ ಮಾಡಿಸಿ, ಗದ್ದೆ ಒಳಗೆ ಬಸಿ ಕಾಲುವೆಗಳನ್ನು ನಿರ್ಮಾಣ ಮಾಡಿ, ಇಂಗುಗುಂಡಿಗಳನ್ನು ನಿರ್ಮಾಣ ಮಾಡಿ, ಸಾಕಷ್ಟು ನೀರಿನ ವ್ಯವಸ್ಥೆ ಮಾಡಿ, ನೀರು ನಿಲ್ಲುವಂಥ ಒಂದು ವ್ಯವಸ್ಥೆ ಮಾಡಿಸಿ ಮಾಡೋಕ್ಕೆ ಶಕ್ತಿ ಮೀರಿ ಕೆಲಸ ಮಾಡ್ತಾಯಿದ್ದೆ.
Yes sir. Sir, ಏನು ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಿಗಾಗಿರ್ಬೋದು, ಎಲ್ಲ ಮನೆಗಳಿಗಾಗಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆನ ಯಾವ ರೀತಿ ತಾವು ಮಾಡಿದ್ರಿ?
ಕುಡಿಯೋ ನೀರಂದರೆ ಪ್ರತಿ ಮನೆ ಮನೆಗೂ ನೀರು ಕೊಟ್ಟಿದ್ದೀನಿ. ಈಗ ಜಲ್ ಜೀವನ್ ಅಂತ ಬಂದಿದೆ. ಆ ಜಲ್ ಜೀವನ್ ಸ್ಕೀಮ್ ಬಂದು ನಮ್ಮ ತೂದೂರು ಪಂಚಾಯಿತಿಯ ಬೇಗೋಳ್ಳಿ ವಾರ್ಡ್ನ ಕುಲಗಡಿಸ್ಬಿಟ್ಟಿದ್ದಾರೆ. ಯಾಕೆಂತಂದರೆ ಅದು ಅವಶ್ಯಕತೆ ಅವೈಜ್ಞಾನಿಕ, ಯಾವುದು ಜಲ್ ಜೀವನ್ ಸ್ಕೀಮ್ ಇದೆ ಅವೈಜ್ಞಾನಿಕ. ಅದನ್ನು ತಂದು ದಾರಿದ್ದಕ್ಕೂ ಕಾಲುವೆ, ಮನೆ ಮನೆ ಕಾಲುವೆ ಮಾಡಿ ಜನರಿಗೆ ಓಡಾಡೋದಾಗಿರ್ಬೋದು ಅಥವಾ ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಅಲ್ಲೋಲ ಕಲ್ಲೋಲ ಮಾಡಿದ್ದಾರೆ. ಒಂದು ವ್ಯವಸ್ಥೆನ ಅಪ್ಪಂತಾಗಿಲ್ದೇ ರಾಜಕೀಯವಾಗಿ ಅದನ್ನು ದುಡ್ಡು ಮಾಡೋಕ್ಕೋಸ್ಕರ ಮಾಡಿದ್ದೆ ಬಿಟ್ಟರೆ ಜನರಿಗೆ ಒಂದು ರೂಪಾಯಿಂದ ಅದರಿಂದ ಆಸೆ ಇದಿಲ್ಲ. ಯಾವ ಕಡೆಯೂ ಸಸೂತ್ರ ಕೆಲಸ ಆಗಿಲ್ಲ. ಟ್ಯಾಂಕ್ಗಳನ್ನೆಲ್ಲ ಹಳೆ ಟ್ಯಾಂಕ್ಗಳನ್ನು ಒಡೆದಾಕಿ ಹೊಸ ಟ್ಯಾಂಕ್ಗಳನ್ನು ನಿರ್ಮಾಣ ಮಾಡ್ದಾಗ್ದೇ ಜನರ ಸ್ಥಿತಿ ಅಲ್ಲೋಲ ಕಲ್ಲೋಲ ಆಗಿದೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಏನು ಈ ಒಂದು ಭಾಗದ ಏನು ಮೂಲಭೂತ ಸೌಕರ್ಯ ಒಂದಾದಂಥ ಒಂದು ರಸ್ತೆ ದುರಸ್ತಿ ಆಗಿರ್ಬೋದು, ರಸ್ತೆ ನಿರ್ಮಾಣ ಆಗಿರ್ಬೋದು, ಸಿ ಸಿ ರೋಡ್ ಆಗಿರ್ಬೋದು, ಯಾವ ರೀತಿ ತಾವು ಮಾಡಲಿಕ್ಕೆ ಸಾಧ್ಯ ಐತೆ ಸರ್?
ನನ್ನ ಅವಧಿಯಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗಳು ರಸ್ತೆಗಳೇ ಇಲ್ಲ ಅಂತ ಹೇಳ್ಬೋದು. ಮಾಡಲಿಕ್ಕೆ ಅಷ್ಟು ಚೆನ್ನಾಗಿ ಅಷ್ಟು ಸುಸಜ್ಜಿತವಾಗಿ ನಾನು ಮಾಡಿದ್ದೇನೆ. ಆದರೆ ಈ ಜಲ್ ಜೀವನ್ ಸ್ಕೀಮ್ ಬಂದು ಎಲ್ಲ ಕಡೆಯೂ ಕಾಲುವೆ ಓಪನ್ ಮಾಡಿ ರೋಡ್ನ ಅವಾಂತರ ಮಾಡಿ ಈಗ ರೋಡಿನ ಗುಣಮಟ್ಟನ ಹಾಳು ಮಾಡಿ ಈಗ ನಮಗೆ ಭಾರಿ ಕಷ್ಟದ ಪರಿಸ್ಥಿತಿ ಬಂದಿದೆ ಈಗ. ಯಾಕೆಂದರೆ ರೋಡಿನ ಒಂದು ಸವಿಸ್ತಾರವಾಗಿ ಅಷ್ಟು ಮಾರ್ಗವಾಗಿತ್ತು ಆ ರೋಡು, ಈಗ ಅದನ್ನು ಕುಲುಗೆಡಿಸಿ ಮತ್ತು ಅದನ್ನು ರಿಪೇರಿ ಮಾಡಿ ನಮ್ಗೆ ಕಷ್ಟ ಆಗ್ತಾಯಿದೆ.
Yes sir. Sir, ಏನು ಈ ಒಂದು ಭಾಗದ ವಿದ್ಯುತ್ತಿನ ಬಗ್ಗೆ ಆಗಿರ್ಬೋದು, ಯಾವ ರೀತಿ ಕಾಳಜಿಯನ್ನು ವಹಿಸಿದಿರಿ?
ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹೇಳ್ಬೋದು ನಾನು ವಿದ್ಯುತ್ ವಿಷಯದಲ್ಲಿ. ಎಷ್ಟೇ ಹೊತ್ತಾದರೂ ನಾನು ನಮ್ಮ ಲೈನ್ನವ್ರ ಜೊತೆ ಹೋಗಿ ಆ ಎಲ್ಲಿ ಲೈಟ್ ಇಲ್ಲ, ಎಲ್ಲೆಲ್ಲಿ ಟಿ ಸಿ ವ್ಯವಸ್ಥೆ ಬೇಕು ಪ್ರತಿಯೊಂದು ನಾನು ಮಾಡ್ತಾಯಿದ್ದೀನಿ. ಅದೇ ರೀತಿ ಯಾರಿಗೆ ನೀರಿಲ್ಲ, ಲೈಟ್ ಇಲ್ಲ ಅಂದರೂ ಅಲ್ಲಿ ಹೋಗಿ ಅವ್ರನ್ನ ಸಂಬಂಧಪಟ್ಟ ಇಲಾಖೆಯನ್ನು ಕರೆಸಿ ನೀರಿನ ವ್ಯವಸ್ಥೆ ಮಾಡಿಸೋ ವ್ಯವಸ್ಥೆ ಮಾಡ್ತಾಯಿದ್ದೀನಿ. ಮುಂದೆ ಮಾಡ್ತೀನಿ ಅಂತ ಇಷ್ಟ.
ಎಸ್ ಸರ್, ತುಂಬ ಸಂತೋಷ ಸರ್. ಇನ್ನು ಒಂದು ಹಳ್ಳಿ ಒಂದು ಅನಕ್ಷರಸ್ಥೆಯನ್ನು ಹೋಗಲಾಡಿಸ್ಬೇಕಾದ್ರೆ ಶಿಕ್ಷಣ ಬಹಳ ಮುಖ್ಯ ಆಗ್ತದೆ. ಈ ಒಂದು ಭಾಗದಲ್ಲಿ ಶಿಕ್ಷಣ ರಂಗಕ್ಕೆ ಯಾವ ರೀತಿ ಆದ್ಯತೆಯನ್ನು ಕೊಟ್ಟಿದ್ದೀರಿ ತಾವು?
ಅದು ನನ್ನ ಬಾಯಲ್ಲಿ ಹೇಳಿದ ಸಾಲದು. ನಾನು ಏನು ಶ್ರಮ ಹಾಕಿದ್ದೀನಿ ಅಂತ ಶಾಲೆಯಲ್ಲಿ ಹೋಗಿ ಕೇಳಿದ್ರೆ ಅದರ ಸವಿಸ್ತಾರ ವಿಷಯ ಬರ್ತದೆ. ಯಾಕೆಂದರೆ ಕಳೆದ ಐದು ವರ್ಷದಲ್ಲಿ ಇಪ್ಪತ್ತೊಂಬತ್ತು ಇಪ್ಪತ್ತು ವರ್ಷ ಸ್ಕೂಲಿಗೆ ಶಾಲೆನೇ ಶಾಲೆನೇ ಇಲ್ಲ, ಪ್ರೌಢಶಾಲೆಗೆ ಒಂದು ಜಾಗನೇ ಇರಲಿಲ್ಲ. ಶಾಂಕ್ಷನ್ ಆಗಿತ್ತು, ಒಂದು ಎಕರೆ ಹತ್ತು ಗುಂಟೆ ಶಾಂಕ್ಷನ್ ಆಗಿತ್ತು, ಆ ಜಾಗದಲ್ಲಿ ಶಾಲೆ ಕಟ್ಟಿರಲಿಲ್ಲ. ಆ ದುಡ್ಡು ವಾಪಸ್ ಹೋಗೋ ಮಟ್ಟಕ್ಕೆ ಬಂದಿತ್ತು. ಅಂಥ ಒಂದು ಸಂದರ್ಭದಲ್ಲಿ ನಾವೇನು ಮಾಡಿದ್ವಿ ಅಂದರೆ ಶಾಲೆಗೆ ಒಂದು ಜಾಗವನ್ನು ಗುರುತು ಮಾಡಿ ಅಲ್ಲಿ ಮನೆಗೆ ಬಿಲ್ಡಿಂಗ್ ಕಟ್ಟಕ್ಕಂತ ಹೋದಾಗ ರಾಜಕೀಯ ಪ್ರೇರಿತವಾಗಿ ಅಲ್ಲಿ ಕಟ್ಟಬಾರ್ದು, ಅಲ್ಲಿ ಶಾಲೆ ಆಗಬಾರ್ದು ಅಂತ ಉದ್ದೇಶದಲ್ಲಿ ಮತ್ತೆ ಅಲ್ಲಿಂದ ತೆಗೆಸಿದ್ರು. ಆನಂತರ ನಾನು ಸ್ವಯಂ ಪ್ರೇರಿತವಾಗಿ ಒಬ್ಬ ಹೊಸಳ್ಳಿ ರಾಮೇಗೌಡರು ಅಂತೇಳಿ ಅವರ ಮನವೊಲಿಸಿ ಅವರನ್ನು ಹೋಗಿ ಕೇಳಿಕೊಂಡಾಗ ಕೊಡ್ತೀನಿ ಅಂತ ಹೇಳಿದರು. ಆದರೆ ವಿಧಿವಶಾತ್ತಲ್ಲಿ ಅವರು ಬೇರೆ ಒಂದು ಕಾರಣದಿಂದ ಬೇರೆ ಒಬ್ಬರು ಅದನ್ನು ಜಾಸ್ತಿ ಡಿಮ್ಯಾಂಡ್ ಮಾಡಿ ತಗೊಂಡ್ಬಿಟ್ರು. ಆವಾಗ ಏನಾಯಿತು, ನಾನು ಮತ್ತೆ ಅವರನ್ನು ಹೋಗಿ ಕೇಳಿದಾಗ ಅವರು ಒಕ್ಕ ಮನವಿ ಮಾಡಿ ನಾನು ಆ ಶಾಲೆ ಕೊಡ್ತೀನಿ ಅಂಥೇಳಿ ಒಂದು ಅರ್ಧ ಎಕರೆ ಜಾಗವನ್ನು ಶಾಲೆ ಕೊಟ್ಟರು. ಆ ಶಾಲೆ ಕೊಟ್ಟಾಗ ಅದನ್ನು ನಾವೊಂದು ಒಂಬತ್ತು ಜನ ದಾನಿಗಳು ನಾವು ಸೇರಿ ಒಂಬತ್ತು ಜನ ದಾನಿಗಳು ಶಾಲೆಗೆ ಅದನ್ನ ಹಣವನ್ನು ಕಟ್ಟಿ ಅದನ್ನು ಶಾಲೆಗೆ ದಾನವಾಗಿ ಕೊಟ್ಟಿವಿ. ಅದರಲ್ಲಿ ಮುಖ್ಯ ಪಾತ್ರ ಅಂದರೆ ಟಿ ಆರ್ ಡಾಕಪ್ಪಗೌಡರು ಮತ್ತು ಕೇಶವಗೌಡರು, ಪ್ರಕಾಶ್ ಶೆಟ್ಟರು, ಮತ್ತು ಧರ್ಮೇಗೌಡರು, ಮತ್ತು ಮಳಗ ನಂದಕುಮಾರು, ಅರುಣ್ ಕುಮಾರು, ಇದು ಮಂಜಪ್ಪ ಗೌಡರು, ಹೀಗೆ ಊರಿನ ಎಲ್ಲ ಗಣ್ಯರು ಸೇರಿ ಒಂದು ಶಾಲೆಗೆ ದಾ ದಾನವಾಗಿ ಶಾಲೆ ಕೊಟ್ಟು ಶಾಲೆ ನಿರ್ಮಾಣ ಮಾಡಿದ್ವಿ. ಆ ಶಾಲೆ ಸುಸಜ್ಜಿತವಾದ ಕಟ್ಟಡವನ್ನು ಮಾಡಿ ಶಾಲೆಗೆ ಬರ್ತಕ್ಕಂಥ ಒಂದು ಎಲ್ಲ ಇದನ್ನು ತಂದು ಶಾಲೆ ಕೊಟ್ವಿ.
ಎಸ್ ಸರ್, ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬಡವರಿಗೆ ಇಷ್ಟೂರು ಮಾಡುವಂತಹ ಒಂದು ಕಲ್ಪನೆಯನ್ನ ತಾವು ಇಟ್ಕೊಂಡಿದ್ರಿ. ಈ ಒಂದು ಗ್ರಾಮದ ಬಡವರಿಗೆ ಯಾವ ರೀತಿ ಒಂದು ವಸತಿ ಯೋಜನೆಗಳನ್ನು ಕಲ್ಪಿಸಿಕೊಟ್ಟಿದ್ರಿ?
ವಸತಿ ಯೋಜನೆಯಲ್ಲಿ ಕಳೆದ ವರ್ಷದ ಶಾಸಕರು ಕಿಮ್ಮನೆ ರತ್ನಾಕರ್ ಪಿರಡಲ್ಲಿ ಆ ಗ್ರಾಮ ಪಂಚಾಯತಿಗೆ ಅದು ಎಷ್ಟು ಮನೆ ನಾವು ಕೇಳಿದಾಗ ಸರ್ವಿಸ್ ಭಾರಿ ಹೆಮ್ಮೆ ಪಟ್ಟು ಶಾಲೆಗೆ ತಂದುಕೊಂಡಿದ್ದು ನಮ್ಮೂರಿಗೆ ತಂದು ಕೊಟ್ಟರು. ಸುಮಾರು ನನ್ನ ವಾರ್ಡಿನಾಗೆ ಸಾಮಾನ್ಯ ಇಪ್ಪತ್ತೊಂಬತ್ತು ಮನೆ ತಂದು ಕೊಟ್ಟಿದ್ದರು ನಮ್ಮ ಬೇಗೋಳ್ಳಿ ವಾರ್ಡಿಗೆ, ಗ್ರಾಮ ಪಂಚಾಯತಿ ವಾರ್ಡಲ್ಲಿ ಬೇಗೋಳ್ಳಿ ವಾರ್ಡಿಗೆ ಅಂದರೆ ಸಾಮಾನ್ಯ ಒಂದು ಅರವತ್ತರಿಂದ ಎಪ್ಪತ್ತು ಮನೆ ನಮ್ಮ ಪಂಚಾಯತಿ ಸರಿ ತಂದು ಕೊಟ್ಟಿದ್ದರು. ಯಾರಿಗೂ ಮನೆ ಇಲ್ಲ ಅಂತಲ್ಲ ಅಂಥ ವ್ಯವಸ್ಥೆ ನಾವು ಮಾಡಿಕೊಟ್ಟಿದ್ವಿ. ಆದರೆ ಈ ಆ ನಂತರದಲ್ಲಿ ಜ್ಞಾನೇಂದ್ರವರು ಬಂದ ನಂತರ ಒಂದು ಮನೆಯೂ ಬಂದಿಲ್ಲ, ಇವತ್ತಿನವರೆಗೂ ಮನೆಯೇ ಇರಲಿಲ್ಲ. ಇದು ನಮ್ಮ ಜನರಿಗೆ ದುರ್ದೈವ ಸಂಗತಿ. ಮನೆ ಅವಶ್ಯಕತೆ ಇದೆ, ಆದರೆ ಮನೆ ನಿರ್ಮಾಣ ಆಗಿಲ್ಲ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಮ್ಮ ಭಾಗದ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸ್ವಚ್ಛತೆಯನ್ನು ಯಾವ ರೀತಿ ಕಾಪಾಡ್ತಾ ಇದ್ರಿ?
ಸ್ವಚ್ಛತೆ ಅಂದರೆ ಎಲ್ಲ ಕಡೆಗೂ ಒಂದು ಡ್ರೈನೇಜ್ಗಳನ್ನು ಮಾಡಿ ಪ್ರತಿಯೊಂದು ಮನೆಗೂ ಇಂಗುಗುಂಡಿಗಳನ್ನು ಟೇಪರ್ ಮಾಡಿ ಆ ನೀರು ಕೊಳಚೆ ನೀರು ಹೋಗಿ ಇಂಗುಗುಂಡಿಗೆ ಬಿದ್ದು ಅಲ್ಲಿಂದ ಫಿಲ್ಟ್ರಾಗಿ ಹೊರಬರುವಂಥ ವ್ಯವಸ್ಥೆ ಮಾಡ್ತೀವಿ. ಮತ್ತು ಕಸಕಡ್ಡಿಗಳನ್ನ ಸ್ಟಾಕ್ ಮಾಡಿ ಅಲ್ಲಿ ಬೆಂಕಿ ಹಚ್ಚ ಬೆಂಕಿ ಹಾಕಿ ಸುಟ್ಟು ಹಾಕುವಂಥ ಕೆಲಸ ಮಾಡಿದ್ದೀವಿ. ಅದೇ ರೀತಿ ಬಾಕ್ಸ್ ಚರಂಡಿಗಳನ್ನು ನಿರ್ಮಾಣ ಮಾಡಿ ಎಲ್ಲಿ ಕೊಳಚೆ ಇರ್ತದೋ ಅಲ್ಲೆಲ್ಲ ಪೂರ್ತಿ ಕೊಳಚೆ ನಿರ್ಮೂಲನೆ ಮಾಡೋಕ್ಕೆ ಶಕ್ತಿ ಮೇಲೆ ಕೆಲಸ ಮಾಡ್ತಾಯಿದ್ದೀವಿ.
ಎಸ್ ಸರ್. ಸರ್, ಇನ್ನು ಮುಖ್ಯವಾಗಿ M G N R I G ಒಂದು ಯೋಜನೆ ಅಡಿಯಲ್ಲಿ ಏನೇನು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು ಸರ್ ತಮಗೆ?
ಆ ಇದರಲ್ಲಿ ರೈತರಿಗೆ ಬೇಕಾಗಿರ್ತಕ್ಕಂಥ ರೈತರ ಜಮೀನಿಗೆ ಅಡಿಕೆಗಳ ನೆಡೋದಕ್ಕೂ ಆಗಿರ್ಬೋದು, ಸಮತಟ್ಟು ಮಾಡೋದಾಗಿರ್ಬೋದು, ಇಂಗುಗುಂಡಿ ಮಾಡೋದಾಗಿರ್ಬೋದು, ಹಣ್ಣಿನ ನೆಡೋದಾಗಿರ್ಬೋದು, ಇವೆಲ್ಲದಕ್ಕೂ ತುಂಬ ಸಹಕಾರವನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಸ್ಮಶಾನಗಳನ್ನು ಮಾಡಿದ್ದೀವಿ. ಗ್ರಾಮ ಪಂಚಾಯತಿಲಿ ಮಾದರಿ ಸ್ಮಶಾನವನ್ನು ಮಾಡಿ ರೈತರ ಅನುಕೂಲಕ್ಕೋಸ್ಕರ ಒಂದು ಮಾ ಸ್ಮಶಾನವನ್ನು ನಿರ್ಮಾಣ ಮಾಡಿದ್ದೀವಿ. ಅದೇ ರೀತಿ ಇದನ್ನು ಯಾವುದು ಸೋಷಿಯಲ್ ಸರ್ವೀಸು ಅಂದರೆ ಗಿಡಗಳನ್ನು ಹಾಕಿದ್ದೀವಿ. ಕಾಡಲ್ಲಿ ಗಿಡ ಹಾಕಿ ಅದಕ್ಕೂ ಒಂದು ಹೂವಿನ ಗಿಡ ಅಂತ ಮಾಡಿ ಹಣ್ಣಿನ ಗಿಡ ಹಾಕಿದ್ದೀವಿ. ಆದಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಬಂದಿದ್ದೀವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಅದೇ ರೀತಿ ಈ ಒಂದು ಸಹಕಾರಿ ರಂಗದಲ್ಲಿ ಒಂದು ಸಹಕಾರಿ ಸಂಘ ಅಂದರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ತುದೂರಿನಲ್ಲಿ ನಿಮ್ಮ ಕೊಡುಗೆ ಏನು ಕೊಟ್ಟಿದ್ದೀರಿ ಸರ್? ಅಂದರೆ ಒಂದು ಸ ಅಭಿವೃದ್ಧಿ ಆಗಬೇಕಾದ್ರೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದೀರಿ, ಯಾವ್ಯಾವ ಕೊಡುಗೆಯನ್ನು ಕೊಟ್ಟಿದ್ದೀರಿ ಸರ್ ತಾವು?
ಅಂದರೆ ತೂದೂರು ಸೊಸೈಟಿ ಸಾಮಾನ್ಯ ತುಂಬ ವರ್ಷಗಳಿಂದ ಇದ್ದಂಥ ಸೊಸೈಟಿ. ಅದಕ್ಕೆ ಸರಿಯಾದ ಒಂದು ಜಾಗ ಇರಲಿಲ್ಲ. ಅದಕ್ಕೆ ಬರೀ ಬಿಲ್ಡಿಂಗ್ ಒಂದೇ ಇತ್ತು, ಮುಂದುಗಡೆ ಜಾಗ ಇರಲಿಲ್ಲ, ಹಿಂದೂ ಜಾಗ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಈ ಊರಿನ ದಾನಿಗಳು ಅನ್ನ ನಾವು ಒಂದು ಕೇ ಒಬ್ಬರನ್ನ ಕೇಳ್ಕೊಂಡಾಗ ಅವರು ತುಂಬ ಹೃದಯದಿಂದ ಸಹಕಾರ ಮಾಡಿದ್ರು. ಅಂದರೆ ಟಿ ಬಿ ಕೃಷ್ಣಮೂರ್ತಿ ಮತ್ತು ಸಹೋದರನ್ನ ಹೋಗಿ ಕೇಳ್ಕೊಂಡಾಗ ಅವರು ತುಂಬ ಖುಷಿಯಲ್ಲಿ ನಾನು ಈ ನಮ್ಮ ಅವರದ್ದೇ ಒಂದು ಸೈಟ್ ಇತ್ತು, ಆ ಜಾಗ ಶಾ ಒಂದು ಸೊಸೈಟಿ ಕೊಡಿ ಅಂತ ಕೇಳಿದಾಗ ಎಲ್ಲರೂ ಒಟ್ಟಾಗಿ ಆ ಶಾಲೆಗೆ ಇದನ್ನ ಸೊಸೈಟಿ ಕೊಟ್ಟರು. ದಾನವಾಗಿ ಕೊಟ್ಟಂಥ ಜ ಸೊಸೈಟಿನ ಸಾಮಾನ್ಯ ಒಂದು ನಾಲ್ಕು ಅಡಿ ಮಣ್ಣು ತುಂಬಿ ಒಂದು ಸಮತಟ್ಟಾಗಿ ಮಾಡಿ ಶಾಲೆ ಇದು ಅಂಗನ ಇದಕ್ಕೆ ಅದು ಸೊಸೈಟಿಗೆ ಜಾಗವನ್ನು ಮಾಡಿದ್ವಿ. ಆ ನಂತರ ಮುಂಭಾಗದಲ್ಲಿ ಆ ಒಂದು ಚಂದ ಕಾಣಲಿಕ್ಕೋಸ್ಕರ ಇಂಟರ್ಲಾಕ್ ಹಾಕಿ ಒಳ್ಳೆಯ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಿದ್ದೀವಿ. ಅದೇ ರೀತಿ ರೈತರಿಗೋಸ್ಕರನೇ ಒಳ್ಳೆಯ ಗೊಬ್ಬರ, ಒಳ್ಳೆಯ ಬೀಜ ಬೀಜಗಳನ್ನು ಹಾಗೂ ರೈತರ ಹಿತದೃಷ್ಟಿಯಿಂದ ಬೇರೆ ಬೇರೆ ಸಾರ್ವಜನಿಕ ಗೊಬ್ಬರಗಳನ್ನು ತರಿಸ್ತಾ ಇದ್ವಿ. ಅದೇ ರೀತಿ ರೈತರಿಗೋಸ್ಕರ ಜೀರೋ ಪರ್ಸೆಂಟ್ ಬಡ್ಡಿಯನ್ನು ಸಹ ಪ್ರತಿಯೊಬ್ಬರಿಗೂ ಕರೆದು ಕೊಡುವಂಥ ವ್ಯವಸ್ಥೆ ಮಾಡ್ತಾ ಬರ್ತಿದ್ವಿ.
ಎಸ್ ಸರ್. ಸರ್, ಇನ್ನು ಮುಖ್ಯವಾಗಿ ತಾವು ಸರ್ಕಾರಿ ಪ್ರೌಢಶಾಲೆ ಶಾಲಾ ಅಭಿವೃದ್ಧಿ ಸಮಿತಿಯ ಇದರಲ್ಲಿ ಅಧ್ಯಕ್ಷರಾಗಿ ಹಿಂದೆನೂ ಕೂಡ ಒಂದು ಗ್ರಾಮ ಪಂಚಾಯತಿಯಲ್ಲಿ ಸಾಕಷ್ಟು ಒಂದು ಯೋಜನೆಗಳನ್ನು ಕೊಟ್ಟಿದ್ದಾರೆ ಗ್ರಾಮ ಒಂದು ಶಿಕ್ಷಣಕ್ಕಾಗಿ. ಈ ಒಂದು ಸಂಸ್ಥೆಯಲ್ಲಿ ಇದ್ಕೊಂಡು ತಾವು ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕಾಯ್ತು ಸರ್?
ಅಂದರೆ ನನ್ನ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷನಾದ ತಕ್ಷಣ ಬಂದಿರ್ತಕ್ಕಂಥ ಸಮಸ್ಯೆ ಅಂದರೆ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆ ಎರಡು ವಿಭಾಗಗಳು ದ್ವಂದ್ವ ನೀತಿಯಲ್ಲಿದ್ದವು. ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆ ಅಂದರೆ ದ್ವಂದ್ವ ಅಂದರೆ ಅವರು ಹೇಳಿದ ಇವರಿಗೆ ಆಗ್ತದೆ ಇವರು ಅಂತ ಸಂದರ್ಭದಲ್ಲಿ ಅವರಿಬ್ಬರನ್ನು ಒಂದೇ ರೀತಿ ಒಂದೇ ಇದರಲ್ಲಿ ತೊಗೊಂಡೋಗಿ ಅದೇ ರೀತಿ ಹೈಸ್ಕೂಲಿಗೆ ಜಾಗ ಇರಲಿಲ್ಲ, ಹೈಸ್ಕೂಲಿಗೆ ಜಾಗನೇ ಇರಲಿಲ್ಲ, ಮಿಡ್ಲ್ ಸ್ಕೂಲ್ ಜಾಗದಲ್ಲೇ ಮಾಡ್ತಾ ಇರ್ತಿದ್ದೆ. ಅಂಥ ಸಂದರ್ಭದಲ್ಲಿ ಹೈಸ್ಕೂಲಿಗೆ ಶಾಂಕ್ಷನ್ ಆಗಿರ್ತಕ್ಕಂಥ ಒಂದು ಬಿಲ್ಡಿಂಗನ್ನು ಮಾ ದಾನಿಗಳ ಮೂಲಕ ಆ ಬಿಲ್ಡಿಂಗನ್ನು ತಗೊಂಡು ಅದನ್ನು ಬಿಲ್ಡಿಂಗ್ ಮಾಡುವಲ್ಲಿ ಸಫಲನಾಗಿದ್ದೇನೆ. ಒಳ್ಳೆ ಬಿಲ್ಡಿಂಗ್ ತರಿಸಿ ಮತ್ತು ಹೆಚ್ಚುವರಿಯಾಗಿ ಒಂದು ನಾಲ್ಕು ಕೊಠಡಿಗಳನ್ನು ತರಿಸಿ ಶಾಲೆಗೆ ಮೂಲಭೂತ ಸೌಕರ್ಯ ಏನೇನು ಬೇಕು ಅದನ್ನೆಲ್ಲ ವ್ಯವಸ್ಥೆ ಮಾಡೋಕ್ಕೆ ನಾನು ಶಕ್ತಿ ಮೀರಿ ಕೆಲಸ ಮಾಡಿದ್ದೇನೆ. ಆದರೆ ಆ ಕುಡಿಯೋ ನೀರಿನ ಸಮಸ್ಯೆ ಇತ್ತು ಇರಲಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ದಾನಿಗಳ ಮುಖಾಂತರ ಈ ಪಿ ಒಂದೇ ದಿವಸದಲ್ಲಿ ಬೋರ್ ಹೊಡೆದು ನೀರಿನ ವ್ಯವಸ್ಥೆ ಮಾಡಿಸಿ ಆ ಕುಡಿಯೋ ನೀರನ್ನು ಸಮ ಸಮರ್ಪಕವಾಗಿ ನಾವು ಮಾಡಿದ್ದೇನೆ. ಆದರೆ ಇದೆಲ್ಲದನ್ನು ನಾನು ಹೇಳೋದಕ್ಕಿಂತ ಆ ಶಾಲೆಯಲ್ಲಿ ಸಹ ಶಿಕ್ಷಕರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಗ್ರಾಮಸ್ಥರು ಕೇಳಿದ್ರೆ ಅವರ ಬಾಯಿಂದ ಏನು ಬರ್ತದೆ ನೀವೇ ತಿಳ್ಕೊಳ್ಳಿ. ಅದು ಶಕ್ತಿ ಮೀರಿ ಕೆಲಸ ಮಾಡೋ ಸಾಧನೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ದಾನಿಗಳು ನನಗೆ ಶಕ್ತಿ ಕೊಟ್ಟಿದ್ದಾರೆ.
Yes sir. Sir, ಇದರ ಜೊತೆಗೆ ಈ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಯೂತ್ ಕಾಂಗ್ರೆಸ್ ಹಾಗೂ N S W N S U ಐಗಳಲ್ಲಿ ಈ ಹಿಂದೆ ಮುಖಂಡರಾಗಿ ಸೇವೆಯನ್ನು ಸಲ್ಲಿಸಿದ್ರಿ. ಈ ಒಂದು ಕಾಂಗ್ರೆಸ್ ಪಕ್ಷವನ್ನು ಯಾವ ರೀತಿ ಸಂಘಟನೆಯನ್ನು ಮಾಡಿದ್ರಿ?
ಸಂಘಟನೆ ಅಂದರೆ ಇಲ್ಲಿ ಯಾರೂ ಒಂದು ಬೂತಲ್ಲಿ ಪೆನ್ನು ಹಿಡಿದು ಕೂರಂಥ ಒಂದು ಸಮಸ್ಯೆ ಕಷ್ಟ ಆಗಿತ್ತು. ಮನೆ ಮನೆಯಲ್ಲಿ ಯಾ ಎಲ್ಲ ಪ ಇದ್ರು ಯಾರೂ ಬ್ಯಾನ್ ಹಿಡಿಯೋಕ್ಕಾಗ್ತಿರಲಿಲ್ಲ. ದಬ್ಬಾಳಿಕೆ ದಬ್ಬಾಳಿಕೆ ಮೂಲಕ ಭಾರಿ ಇದು ಮಾಡ್ತಾಯಿದ್ರು. ಅಂಥ ಒಂದು ಸಂದರ್ಭದಲ್ಲಿ ನಾನು ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದ ಅಡಿಯಲ್ಲಿ ತುಂಬ ಕೆಲಸ ಮಾಡ್ತಾಯಿದ್ದೆ. ಅಂಥ ಒಂದು ಸಂದರ್ಭ ನನ್ನ ಮೇಲೆ ವಿನಾಕಾರಣ ಕೇಸ್ ಹಾಕಿಸಿ ನನ್ನ ಮೇಲೆ ಹಠಾತ್ತಾಗಿ ನನ್ನ ಮೇಲೆ ನಾನು ಮುಂದೆ ಬರಬಾರ್ದು ಅಂತೇಳಿ ತುಂಬ ಕೆಲಸ ಕೇಸ್ ಹಾಕ್ಸಿದ್ರು. ಕೇಸ್ ಹಾಕಿಸಿ ನನ್ನ ಮೇಲೆ ಟಾರ್ಚರ್ ಮಾಡಿದ್ರು, ನಾನು ಮುಂದೆ ಬರಬಾರ್ದು ಅಂತ. ಅದು ಯಾವುದಕ್ಕೂ ಎದೆಗೊಂಡಾನೆ ಇವತ್ತು ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿಯೋಕ್ಕೆ ನಾನು ಯಾರನ್ನೂ ಲೆಕ್ಕಿಸದೆ ನನ್ನ ಶತ್ರುಗಳನ್ನು ಮೆಟ್ಟು ನಿಲ್ಲಕ್ಕೆ ಸಹಕಾರಿ ಆದಂತಕ್ಕಂಥ ನಮ್ಮ ಪಾರ್ಟಿಯ ಎಲ್ಲ ಗಣ್ಯರನ್ನು ನಾನು ಸ್ಮರಿಸುತ್ತಾ ಕಾ ಪಾರ್ಟಿಲಿ ಒಳ್ಳೆ ನನಗೆ ನೇಮ್ ಕೊಟ್ಟು ಗಣ್ಯರು ಸಹಕಾರ ಕೊಟ್ಟರು. ಅವರೆಲ್ಲ ಮಾರ್ಗದರ್ಶನ ನಾನು ಇವತ್ತು ಈ ಮಟ್ಟಕ್ಕೆ ಬಂದಿಲ್ಲ ಕಾರಣ ನಮ್ಮ ಕಾಂಗ್ರೆಸ್ ಪಕ್ಷ ಧುರೀಣರೇ ಕಾರಣ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಈ ಒಂದು ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿ ಯೋಜನೆಗಳು ತಮ್ಮ ಭಾಗದಲ್ಲಿ ಯಾವ ರೀತಿ ಅನುಕೂಲಕರವಾಗಿದೆ, ಜನರ ಅಭಿಪ್ರಾಯ ಹೇಗಿದೆ?
ಪ್ರತಿಯೊಬ್ಬರಿಗೂ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಭಾಗದಲ್ಲಿ ಎರಡು ಸಾವಿರ ರೂಪಾಯಿಯ ಒಂದು ಯೋಜನೆ ಇದೆಯಲ್ಲ, ಅದು ಸೂಪರಾಗಿ ಕೆಲಸ ಮಾಡ್ತಾ ಇದೆ. ಜನರ ಒಂದು ಸಾ ಸಂಘ ಸಂಸ್ಥೆಗಳಲ್ಲಿ ಏನು ಬ ಧರ್ಮಸ್ಥಳ ಸಂಘ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅದು ಬಡ್ಡಿ ಕಟ್ಟೋಕೆ ಕಷ್ಟ ಆಗ್ತಿತ್ತು. ಅಂಥ ಒಂದು ಸಂದರ್ಭದಲ್ಲಿ ಸಹ ಸರ್ಕಾರದ ಪ್ರತಿ ತಿಂಗಳು ಈ ಸಹ ಸಹಾಯಧನ ಇದೆಯಲ್ಲ, ಅದು ಮನೆ ಮನೆ ಆತಾಗಿ ಮನೆ ಮಾತಾಗಿದೆ ಸ ಬಡ ಮಕ್ಕಳಲ್ಲಿ. ದೊಡ್ಡವರ ಬಗ್ಗೆ ನಾನು ಯಾವುದೂ ಹೇಳ್ತಾ ಇಲ್ಲ, ಬಡವರಿಗೆ ಮಾತ್ರ ಅದೇ ಒಂದು ಸುಭಿಕ್ಷೆ ಅಂತ ಹೇಳ್ಬೋದು. ಅಂಥ ಒಂದು ಒಳ್ಳೆಯ ಸರ್ಕಾರ ಈ ಯೋಜನೆ ಇದೆಯಲ್ಲ, ಮಹತ್ವದ ಯೋಜನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Yes sir.
ಅದೇ ರೀತಿ ಬಸ್ಸಿನ ವ್ಯವಸ್ಥೆ ನಮ್ಮ ನಮ್ಮ ಭಾಗದಲ್ಲಿ ಕಡಿಮೆ. ಯಾಕೆ ಅಂತಂದರೆ ಇಲ್ಲಿ ಖಾಸಗಿ ಬಸ್ ಆಗಿದ್ದರಿಂದ ಗೌರ್ಮೆಂಟ್ ಬಸ್ಗಳು ಯಾವುದು ಇಲ್ಲದೇ ಇರೋದ್ರಿಂದ ಅದು ನಮ್ಮ ಭಾಗದಲ್ಲಿ ಸರಿಯಾಗಿ ಸಮರ್ಪಕ ಆಗ್ತಾ ಇಲ್ಲ. ಮತ್ತು ಶಿಕ್ಷಕ ಇದು ವಿದ್ಯಾರ್ಥಿಗಳ ಒಂದು ಎಜುಕೇಷನ್ ಇದು ಅಷ್ಟೇ, ಅಷ್ಟು ಅಂಥ ಹುಡುಗರು ಆ ಆ ಪರ್ಸೆಂಟ್ ಕಡಿಮೆ ಇದೆ. ಅದು ಆ ವರ್ಷದಲ್ಲಿ ಓದಿರ್ತಕ್ಕಂಥ ಹುಡುಗರ ಸಂಖ್ಯೆ ತುಂಬ ಕಡಿಮೆ ಇದೆ ಅಂತೂ ಪರವಾಗಿಲ್ಲ, ಆ ಯೋಜನೆ ಕರೆಕ್ಟ್ ಆಗ್ತದೆ. ಆದರೆ ಒಂದು ಕರೆಂಟ್ ಆಗಿರ್ಬೋದು, ಒಂದು ಈ ಎರಡು ಸಾವಿರ ರೂಪಾಯಿ ಯೋಜನೆ ಇದೆಯಲ್ಲ, ಇದು ಒಳ್ಳೆ ಕೆಲಸ ಆಗ್ತದೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಾಗಿರ್ಬೋದು, ಮಂಡಗದ್ದೆ ಹೋಬಳಿ ವ್ಯಾಪ್ತಿಯಾಗಿದೆ, ಎಲ್ಲೇ ಹೋಗಲಿ ನಮಗೆ ರೇಷನ್ ಇನ್ನೊಂದು ತುಂಬ ಖುಷಿ ಆಗ್ತದೆ. ಸರ್ಕಾರದಿಂದ ಬರ್ತಕ್ಕಂಥ ಐದು ಕೆ ಜಿ ಅಕ್ಕಿ ಮತ್ತು ಐದು ಕೆ ಜಿ ದುಡ್ಡು ಇದು ಪ್ರತಿಯೊಬ್ಬರಿಗೂ ಬರ್ತಾ ಇದೆ. ಅದು ಪ್ರತಿಯೊಬ್ಬರಿಗೂ ಒಂಥರ ನಾಡಿ ಮಿಡಿತದಲ್ಲಿ ಒಂಥರ ಎಲ್ಲ ಒಂಥರ ಶಕ್ತಿ ತುಂಬಿದಂಗಾಗಿದೆ. ಯಾಕೆಂದರೆ ಐದು ಕೆ ಜಿ ಅಕ್ಕಿಯಿಂದ ಪ್ರತಿ ಹೆಣ್ಮಕ್ಳ ಬಾಳು ಹಸನಾಗಿದೆ. ಅದೇ ರೀತಿ ಅಕ್ಕಿನೂ ಅಷ್ಟೇ, ಹಣನೂ ಅಷ್ಟೇ. ಇವತ್ತು ಏನಾಗಿದೆ ಅಂದರೆ ಗಂಡು ಮಕ್ಕಳು ಗಂಡಸರ ಒಂದು ಎಲ್ಲ ಒಂದು ಕಡೆ ಗಂಡಸರಿಗೆ ನಿರುದ್ಯೋಗ ಸಮಸ್ಯೆ ಎದುರಾಗಿದೆ. ಅಂಥ ಸಂದರ್ಭದಲ್ಲಿ ಸರ್ಕಾರ ಐದು ಐದು ಕೆ ಜಿಯ ಹಣದ ಬದಲು ಅಕ್ಕಿ ಬದಲು ಹಣವನ್ನು ಕೊಡೋದು ಮತ್ತು ಅಕ್ಕಿ ಕೊಡೋದ್ರಿಂದ ಅವರ ಹೊಟ್ಟೆ ತುಂಬಿದೆ. ಯಾರೇ ಎಲ್ಲೇ ಬರಲಿ, ಕಾಂಗ್ರೆಸ್ ಪಕ್ಷ ಬಂತು ಅಂದರೆ ಸಿದ್ದರಾಮಯ್ಯನವರಿಗೆ ತುಂಬ ಒಂದು thanks ಹೇಳ್ತಾರೆ. ಯಾಕೆಂದರೆ ಬಡವರ ಬಾಗ ಮನೆ ಬಾಗಿಲನ್ನ ದೇವತೆ ಅಂತ ಕರೆದ್ರೂ ತಪ್ಪಾಗಲ್ಲ.
ಎಸ್ ಸರ್, ಈ ಮಹಿಳಾ ಅಭಿಪ್ರಾಯ ಹೇಗಿದೆ ಸರ್?
ಮಹಿಳೆಯರು ಯಾವತ್ತೂ ಅವರ ಅಭಿಪ್ರಾಯ ನಾವು ಹೇಳೋದಕ್ಕಿಂತ ಅವ್ರ ಬಾಯಲ್ಲೇ ಕೇಳಬೇಕು. ಗ್ರಾಮ ಪಂಚಾಯತಿ ವ್ಯಾಪ್ತಿಯಾಗಿರ್ಬೋದು, ಮಡಗದೆ ಹೋಬಳಿ ಭಾಗದಾಗಿರ್ಬೋದು, ಯಾವುದೇ ಒಂದು ಗ್ರಾಮದ ಹೋದರೆ ಏನಾರಾಗ್ಲಪ್ಪ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತಾರೆ. ಆದರೆ ಇಂಥ ಅಭಿವೃದ್ಧಿ ಬಂದು ಇನ್ನೇನು ಅಭಿವೃದ್ಧಿ ಆಗಬೇಕು? ಆದರೆ ರೋಡ್ ನೀರು ರೋಡ್ ಇಲ್ಲ ಪಡಿಲ್ಲ ಅಂತಾರೆ. ರೋಡನ್ನು ಬೇ ಬೇಕಾಬಿಟ್ಟಿಯಾಗಿ ಮರಳು ದಂಧೆ ಮಾಡಿ ರೋಡೆಲ್ಲ ಹಾಳು ಮಾಡಿ ಮತ್ತು ಜಲಜೀವನದಲ್ಲಿ ಬಂದು ರೋಡಲ್ಲಿ ಅಗಿತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಪದೇ ಪದೇ ರೋಡ್ ಮಾಡೋಕೆ ಆಗ್ತಾ ಇಲ್ಲ. ಅಂಥ ಒಂದು ಸಂದರ್ಭ ಬರೀ ರೋಡಿಗೆ ಆಗ್ತಿತ್ತು. ಬಡವರ ಹೊಟ್ಟೆನ ಚಂದವಾಗಿಟ್ಟಿದ್ದಾರಲ್ಲ, ಇಂಥ ಸರ್ಕಾರ ಮುಂದೂ ಬರಲಿ ಅಂತ ಮತ್ತು ಆಸೆ ಹೇಳ್ತಾ ಜನರ ಈ ಒಂದು ಖುಷಿಗೆ ಸರ್ಕಾರವೇ ಕಾರಣ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಾವು ಈ ರಾಜಕೀಯ ರಂಗದ ಜೊತೆಗೆ ಸಹಕಾರಿ ರಂಗದ ಜೊತೆಗೆ ಈ ಒಂದು ಸಾಮಾಜಿಕವಾಗಿ ಯಾವ ರೀತಿ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಸಾಧ್ಯ ಆಯಿತು? ಅಂದರೆ ಮೂವತ್ತೇಳು ವರ್ಷಗಳಿಂದ ತಾವು ಈ ಒಂದು ಸಾಧನೆಯನ್ನು ಮಾಡ್ತಾನೆ ಬಂದಿದ್ದೀರಿ, ಯಾವ ರೀತಿ ಮಾಡಲಿಕ್ಕೆ ಆಗ್ತಾ?
ಅಂದರೆ ನಾವು ಇದನ್ನು ಹೇಳೋಕ್ಕೆ ಅಂದರೆ ಜನರೇ ಬಾಯಲ್ಲೇ ಬರಬೇಕು. ಯಾಕೆಂದರೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಾಗಿರ್ಬೋದು, ನಮ್ಮನ್ನ ನಂಬಿ ಬಂದಂಥ ಯಾವುದೇ ಒಂದು ಧರ್ಮ ಅಂತ ಬಂದು ಕೇಳಿದಾಗ ಪ್ರತಿಯೊಂದೊಬ್ಬರಿಗೂ ಅವರು ಕೊಡದೆ ವಾಪಸ್ ಕಳ್ತಿಲ್ಲ. ಯಾವುದೇ ದೇವಸ್ಥಾನ ಆಗಿರ್ಬೋದು, ಸಂಘ ಸಂಸ್ಥೆ ಆಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಶಾಲಾ ಶಾಲೆಗೋಸ್ಕರ ಆಗಿರ್ಬೋದು, ದಾನವನ್ನು ಮಾಡ್ತಾನೆ ಬರ್ತಿದ್ದೇವೆ. ಬಿಟ್ಟರೆ ನಮ್ಮ ಜೀವನದ ನಾವು ದುಡಿದಿರ್ತಕ್ಕಂಥಲ್ಲಿ ಮೂವತ್ತು ಪರ್ಸೆಂಟ್ನ ದಾನಕ್ಕಾಗಿ ಇಟ್ಟಿದ್ದೀವಿ. ಅಂದರೆ ನಮ್ಮ ತಂದೆಯರಾಗಿರ್ಬೋದು, ನಮ್ಮ ಅಜ್ಜರಾಗಿರ್ಬೋದು, ಅವರು ಅಷ್ಟೇ ದಾನವಾಗಿಯೇ ಕೊಟ್ಟಿರ್ತಕ್ಕಂಥ ಎಲ್ಲವನ್ನೂ ದಾನವಾಗಿ ಕೊಡ್ತಾ ಇರ್ತಿದ್ರು. ನಾವು ದಾನವಾಗಿಯೇ ಮಾಡ್ತಾ ಬರ್ತಿದ್ವಿ. ಅಂದರೆ ಯಾರೇ ಬಂದು ಏನೇ ಕೇಳಲಿ ದಾನ ಕೊಡ್ತೀವಿ. ಯಾಕೆಂದರೆ ತೂದೂರು ಶಾಲೆಯಲ್ಲಿ ಕುಡಿಯೋ ನೀರಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಒಂದೇ ದಿವಸದಲ್ಲಿ ಬೋರ್ ಹೊಡೆಸಿ ನೀರು ತಂದು ಕೊಟ್ವಿ. ಬೇಗೋಳಿ ಶಾಲೆಗೆ ಅಷ್ಟು ಕುಡಿಯೋ ನೀರಿರಲಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಸರ್ ನೂರು ಮಕ್ಕಳಾಯಿತು. ಅಂಥ ಟೈಮಲ್ಲಿ ಸಂಜೆನೇ ಒಂದು ಬೋರ್ ಹೊಡೆದು ಐದು ಇಂಚ್ ನೀರು ಬಿತ್ತು, ಅದನ್ನು ದಾನವಾಗಿ ಕೊಟ್ವಿ. ಈ ಬೇಗೋಳಿ ಅಂಗನವಾಡಿಯಲ್ಲೂ ಅಷ್ಟೇ ಒಂದು ಬೋರ್ ಹೊಡೆದು ಅದು ಶಾಲೆಗೆ ಕೊಟ್ಟಿದ್ವಿ. ಕೊನೆಗೆ ದಾ ಗ್ರಾಮದ ಸಹಕಾರದಿಂದ ಅದಕ್ಕೂ ನಾವು ಎಲ್ಲ ಡೊನೇಟ್ ಆಗಿ ಮಾಡಿಕೊಟ್ವಿ. ಒಟ್ಟು ಏನಪ್ಪ ಅಂತಂದರೆ ಎಲ್ಲೇ ಆಗಲಿ ದಾನ ಅಂತ ಬಂದು ಕೇಳಿದಾಗ ನಮ್ಮ ಕೊಡುಗೆ ಯಾವತ್ತೂ ಇದೆ.
ಎಸ್ ಸರ್, ಈ ಒಂದು
ಯಾರೇ ಬರಲಿ ಯಾರೇ ಹೋಗಲಿ ದಾನ ಅಂತ ಯಾವತ್ತೂ ಶಾಶ್ವತ ಮಾಡ್ತಾಯಿದ್ವಿ. ದೇವಸ್ಥಾನಗಳಿಗಂತೂ ತುಂಬ ಸಹಕಾರ ಮಾಡಿದ್ವಿ.
ಎಸ್ ಸರ್, ಅಂದರೆ ಒಂದು ದೇವ ದೇವಸ್ಥಾನ ಕಡೆ ಕೂಡ ಅದೇ ದಾನ ಧರ್ಮವನ್ನು ಮಾಡಿದ್ರಿ.
ಹ್ಞೂ ದಾನ ಧರ್ಮ ಮಾಡ್ತಾಯಿದ್ವಿ.
ಮತ್ತೆ ಈ ಒಂದು ಕ್ರೀಡಾತ್ಮಕವಾಗಿ ಯಾವ ರೀತಿ ಒಂದು ಕ್ರೀಡೆಗೆ ಪ್ರೋತ್ಸಾಹವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ರಿ?
ಕ್ರೀಡೆಗೆ ಅಂದರೆ ಎಲ್ಲೇ ಟೂರ್ನಮೆಂಟ್ ಆಗಲಿ, ಎಲ್ಲೇ ಒಂದು ಸ ಶಾಲೆಗೆ ಒಂದು ಇದಾಗಲಿ, ನಾವು ಹುಡುಗರನ್ನ ಕರ್ಕೊಂಡು ಹೋಗೋದಾಗಲಿ ಕರ್ಕೊಬರೋದಾಗಲಿ ಇರಲಿ, ಜವಾಬ್ದಾರಿ ಆಗಲಿ, ಅವ್ರಿಗೆ ಬರ್ತಕ್ಕಂಥ ವೆಚ್ಚ ಆಗಿರ್ಬೋದು, ಅವ್ರಿಗೆ ಬುಕ್ಸ್ ಆಗಿರ್ಬೋದು, ಅದು ಕ್ರೀಡಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿ ಆಗಿರ್ಬೋದು, ಅದಕ್ಕೆ ನಮ್ಮ ಶ್ರಮ ಇದ್ದೇ ಇದೆ. ನಾವು ಏನು ಕೊಡಬೇಕು ಅದನ್ನು ಕೊಡ್ತಾ ಬರ್ತಾಯಿದ್ವಿ.
ಎಸ್ ಸರ್. ಸರ್, ಇನ್ನು ಮುಖ್ಯವಾಗಿ ತಾವು ಲಾ ಕೊನೆಯದಾಗಿ ತಮ್ಮನ್ನ ಇಲ್ಲಿವರೆಗೆ ಬೆಳೆಸಿದಂಥ ಜನತೆಗೆ, ತಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ, ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಮಹಿಳೆಯರಿಗೆ ಏನು ನಮ್ಮ ಮೀಡಿಯಾ ಮೂಲಕ ಸಂದೇಶವನ್ನು ಹೇಳಲಿಕ್ಕೆ ತಾವು ಬಯಸ್ತೀರಿ?
ಅಂದರೆ ನಾನು ಏನು ಅಂತೇಳಿ ಜನರು ನನ್ನನ್ನು ಗುರುತು ಮಾಡಿ ನನ್ನನ್ನು ಇಲ್ಲಿಗೆ ಕರೆತಂದಿರ್ತಕ್ಕಂಥ ಎಲ್ಲರಿಗೂ ನಾನು ಅವರ ಆರೋಗ್ಯ ಚಂದವಾಗಿರಲಿ, ನನ್ನ ಒಂದು ಕಡೆಯಿಂದ ಅಂದರೆ ಅವರೆಲ್ಲರೂ ಒಳ್ಳೆ ರೀತಿ ಇರಲಿ, ಅವರಿಗೆ ಆರೋಗ್ಯ ಐಶ್ವರ್ಯ ಚೆನ್ನಾಗಿ ಕೊಡಲಿ, ಊರಿನ ಅಭಿವೃದ್ಧಿಗೋಸ್ಕರ ನಾನು ಇಲ್ಲಿ ತಂದು ಕೊಟ್ಟಂಥ ಅವರಿಗೆ ನನಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ನನ್ನ ಮುಂದಿನ ಹೆಚ್ಚಿನ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡಲಿ, ಅವರಿಗೆ ನಾನು ಯಾವತ್ತೂ ತಲೆಬಾಗ್ತೀನಿ ಅಂತ ಹೇಳ್ತಾ.
ಅದೇ ರೀತಿ ತಮ್ಮ ಒಂದು ಗ್ರಾಮ ಪಂಚಾಯತಿಯ ಸದಸ್ಯರಿಗಾಗಿರ್ಬೋದು, ವಾರ್ಡಿನ ಜನತೆಗಾಗಿರ್ಬೋದು, ಏನು ಸಂದೇಶವನ್ನು ಹೇಳಲಿಕ್ಕೆ ಬಯಸ್ತೀರಿ?
ಅಂದರೆ ನಾನು ನನ್ನ ಸರ್ವೀಸು ಯಾವತ್ತೂ ನಿಲ್ಲಿಸೋದಿಲ್ಲ. ನನ್ನ ಅವಶ್ಯಕತೆ ಇದ್ದರೆ ಮುಂದೂ ನಾನು ಸ ಗ್ರಾಮ ಪಂಚಾಯತಿ ವ್ಯಾಪ್ತಿ ಆಗಿರ್ಬೋದು, ಜಿಲ್ಲಾ ಪರಿಷತ್ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಎಲ್ಲೇ ನಾನು ದುಡಿಯೋಕ್ಕೆ ಸಹಕಾರ ಏನಾದ್ರು ಕೊಡ್ತಾ ಬಂದರೆ ನಾನು ಸಕ್ರಿಯವಾಗಿ ಅವರ ಜೊತೆಗೆ ಕೈ ಜೋಡಿಸಿ ನಿಲ್ಲಿಸಿ ಅವರ ಏನೇ ಸಮಸ್ಯೆಗೂ ಏನು ಸಕ್ರಿಯ ನಿಲ್ತೀನಿ ಅಂತ ಹೇಳ್ತಾ, ನನಗೆ ಏನು ಸಹಕಾರ ಮಾಡಿದರು ಗ್ರಾಮಸ್ಥರಿಗೆ ಅವರಿಗೆ ನಾನು ಯಾವತ್ತೂ ಚಿರಋಣಿಯಾಗಿ ನಮಸ್ಕರಿಸಿ ನನ್ನನ್ನು ಸಹಕರಿಸೋರಿಗೆ ಎಲ್ಲರಿಗೂ ನಾನು ನಮಸ್ಕಾರ ಮಾಡ್ತಾಯಿದ್ದೀನಿ. ಅದೇ ರೀತಿ ನನ್ನ ಇಲ್ಲಿವರೆಗೆ ಬೆಳೆಸಿ ನನ್ನ ಕಾಂಗ್ರೆಸ್ ಪಕ್ಷದ ಲೀಡರ್ ಆಗಿರ್ತಕ್ಕಂಥ ಕಿಮ್ಮನೆ ರತ್ನಾಕರ್ ಹಾಗೂ ಆರ್ ಎಂ ಮಂಜುನಾಥ್ ಗೌಡರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ, ಅವರ ಮಾರ್ಗದರ್ಶನದಲ್ಲಿ ನಾನು ಮುಂದುವರಿತೀನಿ ಅಂತ ಹೇಳ್ತಾ ಅವರಿಗೂ ನಾನು ಈ ಸಂದರ್ಭದಲ್ಲಿ ಅವರನ್ನು ನಾನು ನಮಸ್ಕರಿಸುತ್ತಾ, ಮತ್ತು ನನ್ನ ಸಹಕಾರ ಸಹಕಾರಿ ಕ್ಷೇತ್ರದಲ್ಲಿ ಮತ್ತೊಮ್ಮೆ ನಾನು ಛಾಪ್ ಮೂಡಿಸಲು ಹೊರಟಿದ್ದೇನೆ. ಮುಂದಿನ ಕಳೆದ ಬಾರಿ ಎಲೆಕ್ಷನ್ ಸ್ಟಾರ್ಟ್ ಆಗಿದೆ, ಮುಂದಿನ ಅವಧಿಗೂ ನನ್ನನ್ನು ಆಯ್ಕೆ ಮಾಡಿದ್ರೆ ಆಯ್ಕೆ ಮಾಡಲಿ ಅಂತ ನಾನು ನನ್ನ ಒಂದು ವೋಟರ್ಸ್ ನಾನು ಕೇಳ್ಕೊತ ಅವರನ್ನು ಏನಾದ್ರು ನನ್ನನ್ನು ಆಯ್ಕೆ ಮಾಡಿದ್ರೆ ಆ ಸಹಕಾರಿ ಕ್ಷೇತ್ರದಲ್ಲಿ ನಾನು ಹೆಚ್ಚಿನ ಜವಾಬ್ದಾರಿ ಹೊತ್ತು ಆ ಬಿಲ್ಡಿಂಗನ್ನು ಮಾಡಲಿಕ್ಕೆ ಸಂಪೂರ್ಣ ಸಹಕಾರನಾಗಿ ಅವರ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸೊಸೈಟಿಯನ್ನು ನಿರ್ಮಾಣ ಮಾಡೋಕ್ಕೆ ನನ್ನ ಶ್ರಮ ಸ ಮತ್ತು ರೈತರ ಸಮಸ್ಯೆಗೆ ಎದೆಗುಂದೆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಅವರನ್ನು ನಾನು ಕಳಕಳಿಯಾಗಿ ಬೀಳ್ತಾ ಅವರಿಗೆ ನನ್ನ ನಮಸ್ಕಾರವನ್ನು ತಿಳಿಸ್ತಾ ಇದ್ದೀನಿ.
ತುಂಬಾ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತೆ ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಾನೂರಲ್ಲಿ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ SHIMOGGA ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ತೂದೂರು ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರು ಹಾಗಲೇ ಹಾಗೂ ಹಾಲಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ Shri Aravind M D Mudalu Beguvalli sir ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗನ್ ಆಗಿ W W W dot politicians in India dot com at social media. Jai Hind, Jai Karnataka.